BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಸಿದ್ದರಾಮಯ್ಯನವರ ಕುರ್ಚಿಗೆ ಕಂಟಕ ಬಂದಾಗ ಹಿಂದುಳಿದವ್ರು ನೆನಪಾಗ್ತದ, ಅಹಿಂದ ನೆನಪಾಗ್ತದ. ಸಿದ್ದರಾಮಯ್ಯನವರು ಒಬ್ಬರು ಮಹಾ ಮೋಸಗಾರ. ಜಾತಿ ಗಣತಿಗೆ ಮಾಡ್ತಕ್ಕಂಥ ಅಧಿಕಾರನೇ ರಾಜ್ಯ ಸರ್ಕಾರಕ್ಕೆಲ್ಲ. 2013ರಿಂದ 18ರವರೆಗೂ ಮುಖ್ಯಮಂತ್ರಿಯಾಗಿ ಕಾಂತರಾಜ್ ವರದಿ ಆಯೋಗನ ನೇಮಿಸಿ ಅದನ್ನು ಅನುಷ್ಠಾನಕ್ಕೂ ತರಲಿಲ್ಲ, ತಿರಸ್ಕಾರನೂ ಮಾಡಲಿಲ್ಲ ಮತ್ತು ನಾಡಿನ ಜನತೆ ಮುಂದೆ ಅದು ವರದಿಯನ್ನು ಇಡಲಿಲ್ಲ. ಅದು ಬಚ್ಚಿಟ್ಟು ಈಗ ಮತ್ತೆ ಅವರಲ್ಲಿ ಕಾಂಗ್ರೆಸ್ನವರಲ್ಲಿ 3-4 ಗುಂಪುಗಳಾಗಿ ಕುರ್ಚಿ ಕಾದಾಟ ನಡೆದದ. ಅದಕ್ಕಾಗಿ ಹಿಂದುಳಿದ ವರ್ಗದವ್ರನ್ನ ತೋರಿಸಿ ಒಂದು ಮೋಸದಾಟ ಹೂಡಿದ್ದಾರೆ. ಸಿದ್ದರಾಮಯ್ಯನವರ ಕುರ್ಚಿಗೆ ಕಂಟಕ ಬಂದಾಗ ಹಿಂದುಳಿದವ್ರು ನೆನಪಾಗ್ತದ, ಅಹಿಂದ ನೆನಪಾಗ್ತದ. ಸಿದ್ದರಾಮಯ್ಯನವರು ಒಬ್ಬರು ಮಹಾ ಮೋಸಗಾರ. ಜಾತಿ ಗಣತಿಗೆ ಮಾಡ್ತಕ್ಕಂಥ ಅಧಿಕಾರನೇ ರಾಜ್ಯ ಸರ್ಕಾರಕ್ಕೆಲ್ಲ. 2013ರಿಂದ 18ರವರೆಗೂ ಮುಖ್ಯಮಂತ್ರಿಯಾಗಿ ಕಾಂತರಾಜ್ ವರದಿ ಆಯೋಗನ ನೇಮಿಸಿ ಅದನ್ನು ಅನುಷ್ಠಾನಕ್ಕೂ ತರಲಿಲ್ಲ, ತಿರಸ್ಕಾರನೂ ಮಾಡಲಿಲ್ಲ ಮತ್ತು ನಾಡಿನ ಜನತೆ ಮುಂದೆ ಅದು ವರದಿಯನ್ನು ಇಡಲಿಲ್ಲ. ಅದು ಬಚ್ಚಿಟ್ಟು ಈಗ ಮತ್ತೆ ಅವರಲ್ಲಿ ಕಾಂಗ್ರೆಸ್ನವರಲ್ಲಿ 3-4 ಗುಂಪುಗಳಾಗಿ ಕುರ್ಚಿ ಕಾದಾಟ ನಡೆದದ. ಅದಕ್ಕಾಗಿ ಹಿಂದುಳಿದ ವರ್ಗದವ್ರನ್ನ ತೋರಿಸಿ ಒಂದು ಮೋಸದಾಟ ಹೂಡಿದ್ದಾರೆ.